ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಅರುಣ್ ಕುಮಾರ್ ಡಿ. ಇಂದು ಮಾಹಿತಿ ಮುಖ್ಯಮಂತ್ರಿಗಳ 1 ಲಕ್ಷದ ಬಹುಮಾಡಿ ಯೋಜನೆ. ಈ ಯೋಜನೆಯಲ್ಲಿ ನ್ಯಾಷನಲ್ ಬ್ಯಾಂಕು ಈಕ್ವಲ್ ಆಗಿ NBFC, ಅದು ಏನು ನಮ್ಮ ಇದಿದೆಯೋ ಅದರಲ್ಲಿ ರೇಟ್ ಆಫ್ ಇಂಟ್ರೆಸ್ಟು ಕಡಿಮೆ ಆಗಿದೆಯಾ ಇಲ್ಲ, ಯಾವ ರೀತಿಯಲ್ಲಿದೆ ಅಂತ ನಾವು ನೋಡೋಣ. ದಯವಿಟ್ಟು ನಮ್ಮ ಚಾನಲ್ subscribe ಮಾಡಿ ಮತ್ತು ಶೇರ್ ಮಾಡಿರಿ. ಶೇರ್ ಏನಕ್ಕೆ ಅಂದರೆ ಪ್ರತಿಯೊಂದು ಫಲಾನುಭವಿಗಳಿಗೂ ಮಾಹಿತಿನ ತಿಳಿಸಿ. ಹಲವಾರು ಜನ ಒಂದು ರಿಕ್ವೆಸ್ಟು, ಸರ್, ಕೆಲಸನ ಬಿಟ್ಟು ನಾವು ಓಡಾಟ ಮಾಡೋಕ್ಕೆ ಆಗ್ತಾಯಿಲ್ಲ, ದಯವಿಟ್ಟು ಒಂದು ಅಪ್ಡೇಟ್ಸ್ ಏನಾದರೂ ಇದ್ದರೆ ತಮಗೆ ತಿಳಿಸಿ ಅಂತ ಹೇಳಿದರು. ಬಟ್ ಅದು ಒಬ್ಬೊಬ್ರಿಗೆ ತಿಳಿಸ್ತಾ ಇರೋದ್ರಿಂದ ಆಗಲ್ಲ. ಸೊ ಹಂಗಾಗಿ ಪ್ರತಿಯೊಬ್ಬರಿಗೂ ತಿಳಿಸ್ಬೇಕಂದ್ರೆ ನಮ್ಮ ಈ ಒಂದು ಚಾನಲ್. ಸೊ ಹಂಗಾಗಿ ದಯವಿಟ್ಟು ಯಾರು subscribe ಮಾಡಿಲ್ವೋ subscribe ಮಾಡಿ. ಓಕೆ, ಮಾಹಿತಿ ನಾವು ನೋಡೋಣ. ಈ ಮುಖ್ಯಮಂತ್ರಿಗಳ 1 ಲಕ್ಷದ ಬಹುಮಾಡಿ ಯೋಜನೆಯಲ್ಲಿ ಈ 1 ಲಕ್ಷ ಕಡಿಮೆ ಮಾಡಿಕೊಂಡು ಅದು ನಮ್ಮ ಸಂಘಟನೆಯಿಂದ ಆಲ್ಮೋಸ್ಟು ಮಾತಾಡಿಕೊಂಡು ಇದರಲ್ಲಿ ಹಲವಾರು ಫಲಾನುಭವಿಗಳು ಕೂಡ ಕೈ ಜೋಡಿಸಿ ಒಂದೊಂದು ಥರ ಒಬ್ಬೊಬ್ಬರ ಪ್ರಯತ್ನವೂ ಇತ್ತು. ಸೊ ಅದರಲ್ಲಿ ನಾವೆಲ್ಲ ಯಶಸ್ವಿಯಾಗಿ ಸಕ್ಸಸ್ಫುಲ್ಲಾಗಿ ಅದು ಏನಿದೆಯೋ ಅಮೌಂಟ್ನ ಕಡಿಮೆ ಆಯಿತು. ಬಟ್ ಇದರಲ್ಲಿ ಒಂದು ಫೀಲ್ ಇದೆ, ಎಲ್ಲರಿಗೂ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ಅಂತ. ಬಟ್ ಆ ಟೈಮಲ್ಲಿ ಇದ್ದಿದ್ದಂಥ ಪರಿಸ್ಥಿತಿ ಒಂದು 12,153 ಜನನೇ ಆ ಟೈಮಲ್ಲಿ ಕಟ್ಟಿದ್ದು. ಸೊ ಹಾಗಾಗಿ ಆ ಸಮಯದಲ್ಲಿ ಯಾರಿದ್ದರು ಅದನ್ನು ಸರಿಪಡಿಸಿ ಇದನ್ನು ಕ್ಲಿಯರ್ ಆಯಿತು. ಇವಾಗ ನಮ್ಮ ಕಡೆಯಿಂದ ಒಂದು ಡಿಮಾಂಡ್ ಒಂದು ಕೊಟ್ಟಿದ್ದು, ಅಂದರೆ ಒಂದು ರಿಕ್ವೆಸ್ಟು ಇತ್ತು. ಏನಂದರೆ ರೇಟ್ ಆಫ್ ಇಂಟ್ರೆಸ್ಟ್ ಬಂದು ನ್ಯಾಷನಲ್ ಬ್ಯಾಂಕಲ್ಲಿ ತೊಗೊಂಡ್ರೆ ಎಷ್ಟು ಅಮೌಂಟ್ ಕಟ್ಟಬೇಕೋ ಅಷ್ಟೇ ಅಮೌಂಟಲ್ಲಿ ನಮಗೆ ಕಟ್ಟೋ ಥರ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಎಷ್ಟು ಅಮೌಂಟು ಅಂತ ನೋಡಬೇಕಾದ್ರೆ ಒಂದು 5,000 6,000 ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಬಟ್ ಇವಾಗ 8,000 ಒಳಗಡೆ ಆಲ್ಮೋಸ್ಟ್ ಇವಾಗ 10 11 ತನಕ ಇದೆ. ಬಟ್ ಇವಾಗ ಒಂದು 8,000 ಒಳಗಡೆ ಬರುವಂಥ ಸಾಧ್ಯತೆ ಇದೆ. 3,000 ರೂಪಾಯಿ ಅಂದರೆ 3% ಅಥವಾ ಒಂದು 3,000 ರೂಪಾಯಿ ಹತ್ರ ಕಡಿಮೆ ಮಾಡೋ ಥರ ಇವಾಗ ಆದೇಶ ಆಗಿದೆ. ಬಟ್ ಅದು ಯಾವಾಗ ಆಗುತ್ತೆ ಅಂತ ಎಲ್ಲರ ಒಂದು ಕ್ವಶನ್ ಇದೆ. ಇದು ಸುಮಾರು ಒಂದು 3 ದಿವಸದಿಂದ 30 ಸಾರಿ 3 ತಿಂಗಳಿಂದ ಇದ್ರ ಬಗ್ಗೆ ಚರ್ಚೆ ನಡೀತಾ ಐತೆ. ಆಗಿದೆಯಾ ಇಲ್ವೋ ಸರ್, ಯಾವ ಥರ ಇದೆ ಅಂತ. ಪ್ರತಿಯೊಬ್ಬರು ಯಾರು ಹೋಮ್ ಲೋನ್ ಅಂತ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ ಕಂಪಲ್ಸರಿ ಎಲಿಜಿಬಲ್ ಇರುತ್ತೆ. ಸೊ ಅದು ಎಲಿಜಿಬಲ್ ಮಾತ್ರ ಅಲ್ಲ, ತಮ್ಮ ಇದು ಏನಿದೆಯೋ ಅದನ್ನು ಸರಿಯಾದ ರೀತಿಯಲ್ಲಿ ಇವಾಗ ಒಂದು ವೇಳೆ ಆ ಆ್ಯಪ್ ಮುಖಾಂತರನೋ ಅಥವಾ ಅದು ಸರಿಯಾಗಿ ಯಾವ ರೀತಿಯಲ್ಲಿ ನೀವು ಕಟ್ಟುವಂಥ ಅಮೌಂಟಲ್ಲಿ ಇದು ಮಾಡಬೇಕು, ಆ ಒಂದು ಕೆಲಸಗಳು, ಆ ಪ್ರೋಸೆಸ್ಸು ನಡೀತಾ ಐತೆ. ಸೊ ಅದು ಆದ ತಕ್ಷಣ ತಮ್ಮೆಲ್ಲರಿಗೂ ಬಂದು ಅದು ಸಿಗುತ್ತೆ. ಹಳಬರು ಇದ್ದರೂ ಸರಿ, ಹೊಸಬರು ಇವಾಗ ಯಾರು ಕಟ್ಟಕ್ಕೆ ಮುಂದೆ ಬರ್ತಾಯಿದ್ರು ಕೂಡ ಈ ಒಂದು 3% ಅನ್ನೋ ಈ ಒಂದು ಕಾನ್ಸೆಪ್ಟು ನಮಗೆ, ಅಂದರೆ ಈ ಹೋಮ್ ಲೋನ್ ಅಂತ ಯಾರು ತೊಗೊಂಡಿರ್ತಾರೋ ಅವ್ರಿಗೆ ಬರುತ್ತೆ. ಸೊ ಅದರಲ್ಲಿ 2600ರಿಂದ 3000, 3% ಅಂತ ನಮಗೆ ಪ್ರತಿಯೊಂದು ಫಲಾನುಭವಿಗಳಿಗೂ ಅದು ಸಿಗುತ್ತೆ. ಸೊ ಅವಾಗ ಏನಾಗುತ್ತೆ ಅಂದರೆ, ಈ ನ್ಯಾಷನಲ್ ಬ್ಯಾಂಕ್ ಇದೆಯಲ್ಲ, ಈ ಬ್ಯಾಂಕಿಗೂ ಆ ಬ್ಯಾಂಕಿಗೂ ನಿಮಗೆ ಈಕ್ವಲ್ ಆಗಿ ಒಂದು ಅಮೌಂಟ್ ಕಟ್ಟೋ ರೀತಿಯಲ್ಲಿರುತ್ತೆ. ಸೊ ಇದು ಒಂದು ಒಳ್ಳೆಯ ವಿಚಾರನೇ ಇದು. ಸೊ ಆದಷ್ಟು ಬೇಗ ಈ ಒಂದು ಪ್ರೋಸೆಸ್ ಬರುತ್ತೆ. ನಮ್ಮ ಎಕ್ಸ್ಪೆಕ್ಟೇಷನ್ ಈ ತಿಂಗಳು ಆಗ್ಬೋದು ಅಂತ. ಸೊ ಆಲ್ಮೋಸ್ಟ್ ನೆಕ್ಸ್ಟ್ ತಿಂಗಳ ಒಳಗಡೆ ಇದನ್ನು ಕ್ಲಿಯರ್ ಮಾಡಿಕೊಡ್ತಾರೆ. ಧನ್ಯವಾದ.